ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂಥ ತಮ್ಮೆಲ್ಲರಿಗೂ ಸಹಿತ ಅನೇಕ ನಮನಗಳನ್ನು ಸಲ್ಲಿಸಿ, ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಅಂಥೇಳಿ ಸಿದ್ಧಾರೂಢ ಸದ್ಗುರುಗಳನ್ನು ಬಹಳ ಸುಂದರವಾಗಿ ಸ್ತೋತ್ರಗೈದರು. ಸಿದ್ಧಾರೂಢರು ನಂಬಿದಂತಹ ಭಕ್ತರ ಪಾಲಿನ ಕಲ್ಪವೃಕ್ಷ ಕಾಮಧೇನುಗಳವರು. ಅವರನ್ನು ಎಷ್ಟು ಗುಣಗಾನ ಮಾಡೋದು ಅಂತ ಸಾಕ್ಷಾತ್ ಸರಸ್ವತಿ ಇಡೀ ಭೂಮಿಯನ್ನು ಕಾಗದ ಮಾಡಿ, ಸಪ್ತ ಸಾಗರಗಳನ್ನು ಮಸಿ ಮಾಡಿ, ಮೇರು ಪರ್ವತವನ್ನು ಲೇಖನಿ ಮಾಡಿ, ತನ್ನ ಬುದ್ಧಿಯಿಂದ ಆ ಸದ್ಗುರುನಾಥನ ಚರಿತ್ರವನ್ನು ಬರೆಯಕತ್ರ ಭೂಮಿ ತುಂಬಿ ಹೋಗಿತ್ತಂತ, ಸಾಗರಗಳು ಬತ್ತಿ ಹೋಗಿದ್ವಂತ, ಮೇರು ಪರ್ವತ ಕರಿಗಿ ಹೋಗಿತ್ತಂತ, ಸರಸ್ವತಿಯ ಮತಿ ಅಲ್ಲಿಗೆ ನಿಂತಿತ್ತಂತ. ಆದ್ರೆ ಆ ಸದ್ಗುರುನಾಥನ ಮಹಿಮೆ, ಅವನ ಒಂದು ಚರಿತ್ರ ಹಂಗ ಉಳಿದಿತ್ತಂತ. ಅದಕ್ಕೆ ಆ ಸಿದ್ಧಾರೂಢ ಸದ್ಗುರುಗಳನ್ನು ವಿಶೇಷವಾಗಿ ನಾವು ಏನು ಮಾಡೋದಂದ್ರೆ ನಮ್ಮ ಹೃದಯದೊಳಗೆ ಸ್ಥಾಪನೆ ಮಾಡಿಕೊಳ್ಳೋದು. ಒಂದು ಮಾತು ನಿಮಗೆ ಹೇಳ್ತೀನಿ, ಏನಂದ್ರೆ ಸಿದ್ಧಾರೂಢರನ್ನ ಅಥವಾ ಯಾವುದೋ ದೇವರನ್ನ ಗುರುಗಳನ್ನು ನಾವು ನಂಬಿದ್ರೆ ನಮ್ಮ ಕಷ್ಟ ಎಲ್ಲ ಹೊಕ್ಕವು ಅಂತ ಅನ್ಬೇಡ್ರಿ. ಕಷ್ಟ ಇರ್ತಾವು, ಆದ್ರೆ ಆ ಕಷ್ಟಗಳನ್ನು ಎದುರಿಸುವಂತಹ ಆತ್ಮಸ್ಥೈರ್ಯ ತುಂಬತೈತಿ. ಸತ್ಯವನ್ನು ತಿಳಿಸ್ಕೊಡ್ತಾನ ಸದ್ಗುರುನಾಥ. ನೋಡಪ್ಪ, ಈ ಶರೀರ ಹುಟ್ಟಿ ಬಂದೈತಲ್ಲ, ಇದು ತನ್ನ ಪ್ರಾರಬ್ಧವನ್ನು ತೀರಿಸ್ಬೇಕಾಗ್ಯದ. ಅದಕ್ಕಾಗಿ ಈ ಪ್ರಾರಬ್ಧ ಏನೈತೋ ಅದನ್ನು ಅನುಭವಿಸು. ಹೃದಯದೊಳಗ ಸದ್ಗುರುನಾಥನನ್ನು ಸ್ಥಾಪಿಸಿಕೊಂಡು ಯಾವಾಗಲೂ ಅವನ ಧ್ಯಾನವನ್ನು, ಅವನ ಗುಣಗಾನವನ್ನು ಮಾಡ್ಕೋತ ಇರು.
ಗುರುರಾಯ ಅಥವಾ ಸ್ಮರಣ ಪ್ರತಾಪಿ ಸಕಲ ದುರಿತೇ ಜಳಾಲಿ ಅಂದರು. ಸದ್ಗುರುನಾಥ, ನಿನ್ನ ಸ್ಮರಣೆ ಮಾಡಿದ್ರಿಂದ ನಮ್ಮ ದುರಿತಗಳೆಲ್ಲವೂ ದೂರವಾದವು. ಸದ್ಗುರುನಾಥ, ನಿನ್ನ ಒಂದು ಚಿಂತನೆಯನ್ನು ಮಾಡುವುದರಿಂದ ನಮ್ಮ ಚಿಂತೆಯೆಲ್ಲವೂ ದೂರವಾಯಿತು. ಸದ್ಗುರುನಾಥ, ನಿನ್ನ ಬೋಧನೆಯನ್ನು ಕೇಳುವುದರಿಂದ ನನ್ನೊಳಗಿದ್ದಂಥ ನಾ ಅನ್ನುವ ಅಹಂಕಾರ ನನ್ನನ್ನು ಬಿಟ್ಟು ಹೋತು. ಸದ್ಗುರುನಾಥ, ನಿನ್ನ ಒಂದು ಕೃಪಾಶೀರ್ವಾದದಿಂದ ನನ್ನ ಭವಬಂಧನ ಹರಿದು ಹೋತು. ಇದಕ್ಕಿಂತ ಹೆಚ್ಚು ಏನು ಬೇಕೈತಿ? ಮನೆ ಬಿಟ್ಟು ಹೋಗಿ ತಪಸ್ಸು ಮಾಡುವ ಅವಶ್ಯಕತೆ ಇಲ್ಲ, ಎಲ್ಲವನ್ನೂ ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ. ನಾವು ಯಾವ ಕಾಯಕದೊಳಗೆ ತೊಡಗಿದ್ದೀವಿ, ನಮಗೆ ಏನು ಒಂದು ಉದ್ಯೋಗ ಐತಿ, ಆ ಉದ್ಯೋಗವನ್ನು ಬಹಳ ನಿಷ್ಠೆಯಿಂದ ಮಾಡೋದು. ನಮ್ಮ ತಂದೆ ತಾಯಿಗಳು, ನಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನೂ ಸರಿಯಾಗಿ ನೋಡಿಕೊಳ್ಳೋದು, ಒಳಗೆ ಯಾವಾಗಲೂ ಸಹಿತ ಅವನ ಧ್ಯಾನದೊಳಗಿರೋದು. ಇದ ಸಾಧನೆಗೆ ಅತ್ಯಂತ ಸರಳವಾದ ಮಾರ್ಗ, ಮೋಕ್ಷಕ್ಕೆ ದಾರಿ. ದುಃಖ ಯಾರನ್ನೂ ಬಿಟ್ಟಿಲ್ಲ, ಎಲ್ಲರಿಗೂ ಇರ್ತೈತಿ. ಆದ್ರೂ ಅವನ ಧ್ಯಾನ ಬಿಡಬಾರ್ದು. ಅವನ ಒಂದು ಸ್ಮರಣೆಯನ್ನು, ಅವನ ಒಂದು ಚಿಂತನೆಯನ್ನು ಎಂದೂ ಬಿಡಬಾರ್ದು. ಆಳುವ ಅರಸ ಉಳುವ ರೈತ, ದುಡಿಯುವ ಬಡವ ಅನಲಿಲ್ಲ, ಭೇದವೆಲ್ಲಿಯದೋ ಸರ್ವಸಮಾನರು ಎಂದ ನಿನಗೆ ಸಾಟಿಗೆ ಇಲ್ಲ. ಲಕ್ಷ ಲಕ್ಷ ಕಾಣಿಕೆಯ ತಂದವರ ಕಣ್ಣೆತ್ತಿಯೂ ನೋಡಲೇ ಇಲ್ಲ. ಸಿರುಂದ ಗ್ರಾಮದ ಬಡವಿಯ ಭಕ್ತಿಯ ದುಡ್ಡಿಗೆ ಕೈ ಚಾಚಿದೆಯಲ್ಲ ಅಂಥೇಳಿ ಸಿದ್ಧಾರೂಢರನ್ನ ಹಾಡಿ ಹೊಗಳ್ತಾರ. ಸಣ್ಣ ಹುಡುಗನು ಬಿನ್ನಹ ಮಾಡಲು ಅನ್ಯತೆ ಎನಿಸದೇ ನಡೆದೆಲ್ಲ, ಹೆಸರು ಕಾಳಿನ ಪ್ರಸಾದ ಉಂಡು ಮನೆತನವನ್ನೇ ಹರಸಿದೆಯಲ್ಲ. ಜಾತ್ರೆಯ ಸಮಯಕ್ಕೆ ನೀರಿರದಿರಲು ಗಂಗೆಯ ಭೂಮಿಗೆ ಕರೆದೆಲ್ಲ, ಭಕ್ತರ ಬಾಳನು ಬಂಗಾರ ಮಾಡುವ ಗುರುವೇ ನಿನ್ನ ಸಮ ಯಾರಿಲ್ಲ, ನಿನ್ನ ಸಮ ಯಾರಿಲ್ಲ.
ಸಮಾಧಿ ಮಂದಿರ ಕಲ್ಲು ಜೋಡಿಸಲು ಶಿವನನ್ನೇ ಕರೆದ ಶಿವಯೋಗಿ, ಕೈಲಾಸ ಮಂಟಪ ಕಟ್ಟಿದ ಕಾಳನ ಮರಣ ತಪ್ಪಿಸಿದ ಮಹಾಯೋಗಿ, ದೋಷಗೈದವರ ದೋಷವೆನಿಸದೆ ಮನ್ನಿಸಿ ಹರಸಿದ ಘನಯೋಗಿ ಅಂಥೇಳಿ ಸಿದ್ಧಾರೂಢರನ್ನ ಗುಣಗಾನ ಮಾಡಿದ್ರು ನೋಡ್ರಿ. ಇವ ಶ್ರೀಮಂತದಾನ, ಇವಾಗ ಭಾಳ ಮರ್ಯಾದೆ ಕೊಡಬೇಕು, ಇವ ಬಡವದಾನ, ಇವಾಗ ಮರ್ಯಾದೆ ಕೊಡಬಾರ್ದು ಅನ್ನುವ ಭಾವ ಈ ಸಿದ್ಧಾರೂಢರಲ್ಲಿ ಇದ್ದಿದ್ದಿಲ್ಲ. ಕೋಟಿ ಕೋಟಿ ಗಂಟ್ಲಿ ದುಡ್ಡನ್ನು ರಾಶಿ ಗಂಟ್ಲೆ ಚೆಲ್ಲಿದ್ರೂ ಸಹಿತ ಅವರನ್ನು ಕಣ್ಣೆತ್ತಿನೂ ನೋಡಲಿಲ್ಲ. ಆದರೆ ಯಾರ ಶುದ್ಧ ಮನಸ್ಸಿನಿಂದ, ಅಂತಃಕರಣಯುಕ್ತವಾದಂಥ ಭಕ್ತಿಯಿಂದ ಆ ಸದ್ಗುರುನಾಥಕ್ಕೆ ಶರಣಾದರೂ ಅವರಿಗೆ ಸಂಪೂರ್ಣ ಆಶೀರ್ವಾದವನ್ನು ಮಾಡಿದಂಥ ಪುಣ್ಯಾತ್ಮರು ಈ ಸದ್ಗುರು ಸಿದ್ಧಾರೂಢರು. ಇವರನ್ನು ಪಡೆದಂಥ ನಾವು ಪುಣ್ಯಾತ್ಮರು, ಪಡೆದಂಥ ನಾವು ಪುಣ್ಯಾತ್ಮರು. ಸಿರುಂದದಿಂದ ಒಂದು ಮುದುಕಿ ಬರೇ ಒಂದು ರೂಪಾಯಿ ದುಡ್ಡ ಇಟ್ಟುಕೊಂಡು ಬರ್ತಿತ್ತಂತ. ರಾಶಿ ರಾಶಿ ಗಂಟ್ಲೆ ಬಂಗಾರ ಬೆಳ್ಳಿ ಶಿವರಾತ್ರಿ ಜಾತ್ರೆಗೆ ತಂದು ಸುರಿವಿದ್ರು. ಅದನ್ನು ಕಣ್ಣೆತ್ತಿ ನೋಡಿಲ್ಲ. ಸಿರುಂದದ ಮುದುಕಿ ಯಾವಾಗ ಬಂತು ಅದನ್ನು ಹಂತಕ್ಕೆ ಕರ್ಕೊಂಡ್ರು. ಯವ್ವ ಯಾಕೆ ನಡ್ಕೊಂತ ಬಂದಿ ಅಂದರು. ಇಲ್ಲ, ನಂದೊಂದು ಸಣ್ಣದ ಅಲ್ಪ ಕಾಣಿಕೆ ಇತ್ತು, ಅದನ್ನು ನಿನಗೆ ಮುಟ್ಟಿಸುವಾಕ ಬಂದೆ ನನ್ಲಕ್ಕೆ. ಏನಂತ ಕೇಳಿದರು. ಒಂದು ದುಡ್ಡು ತೆಗೆದು ಕೊಡ್ತಾಳ ತನ್ನ ಸೀರೆ ಚುಮ್ಮನೆ ಕಟ್ಟಿದ್ದನ್ನು ಬಿಚ್ಚಿ. ಆತೆವ್ವ ಸ್ವೀಕಾರ ಮಾಡ್ತೀನಿ ಅಂದರು. ಅಕ್ಕಿ ಹೇಳ್ತಾಳ, ಬರೀ ಸ್ವೀಕಾರ ಮಾಡಿದ ಅನ್ಬೇಡಪ್ಪ, ಇಡೀ ಜಾತ್ರೆ ಮಂದಿಗೆ ಮುಟ್ಟು ಹಂಗ ಇದನ್ನೆಲ್ಲರಿಗೂ ಹಂಚಿಬಿಡು ಅನ್ಲಕ್ಕಿ. ರಾಶಿ ರಾಶಿ ಗಂಟ್ಲೆ ದುಡ್ಡು ಬಿದ್ದರೆ ಇನ್ನೂ ಸಾಲ್ತಿತ್ತು ಇಲ್ಲೋ ಅಷ್ಟು ಜನ ಕುಡಿದಾರ. ಒಂದು ರೂಪಾಯಿ ಏನು ಮಾಡ್ತಾರ ಸಿದ್ಧಾರೂಢರು ಅಂತ ಎಲ್ಲರೂ ನೋಡಕತ್ತಾರ. ಒಂದು ಮುದುಕಿ ಮುಂಜಾನೆಯಿಂದ ಒಂದು ಹತ್ತು ಕೊತ್ತಂಬರಿ ಶೂಡ್ ಇಟ್ಕೊಂಡು ಕುಂತಿತ್ತು, ಯಾರೂ ತೊಗೊಂಡಿರ್ಕಿಲ್ಲ, ಮಾರಾಟ ಆಗಿದ್ದಿಲ್ಲ. ಮಂಟೂರ್ ರಾಚಪ್ಪಗೆ ಹೇಳ್ತಾರ, ಈ ಒಂದು ರೂಪಾಯಿ ಕೊಟ್ಟು ಅಲ್ಲಿ ಹತ್ತು ಕೊತ್ತಂಬರಿ ಶೂಡ್ ಕೊಡ್ತಾಳ ಒಬ್ಬಾಕಿ. ಅವನು ತಗೊಂಡು ಬಂದು ಸಣ್ಣಗೆ ಅರಿದು ಹತ್ತು ಸಾರಿನ ಕೊಳಗದೊಳಗ ಆ ಕೊತ್ತಂಬರಿ ಹಾಕು, ಈ ಸಿರುಂದದ ತಾಯಿ ಕೊಟ್ಟಂತಹ ಒಂದು ರೂಪಾಯಿ ಆ ಕೊತ್ತಂಬರಿ ಪ್ರಸಾದದ ರೂಪದೊಳಗೆ ಇಡೀ ಜಾತ್ರೆ ಮಂದಿಗೆ ಮುಟ್ಟತೈತಿ ಅಂತ ಹೇಳ್ಕಾರ ಆಶೀರ್ವಾದ ಮಾಡಿದಂಥ ಪುಣ್ಯಾತ್ಮರಿವರು. ಶಿವರಾತ್ರಿ ಜಾತ್ರೆ ನಡೆದೈತಿ. ಅದ ಸಮಯದೊಳಗನ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ಬಹಳ ಭಕ್ತಿ ಇದ್ದ ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿ. ತಾನೂ ಸಹಿತ ಏನು ಮಾಡ್ತಿದ್ದ ಅಂತಂದ್ರೆ ದಾಸೋಹವನ್ನು ತಗೊಂಡು ಬರ್ತಿದ್ದ ಊರಿನಿಂದ. ಒಂದು ಚೀಲ ರವಾದ್ದು ಸಜ್ಜಕ ಮಾಡಿ ಸಿದ್ಧಾರೂಢರ ಹೆಸರ ಮೇಲೆ ಪ್ರಸಾದ ಹಂಚುತ್ತಿದ್ದ. ಜಾತ್ರೆ ದಿವಸ ರವಾ ಕೊಬ್ಬರಿ ಒಳಗೆ ಕುದಿಯಾಕ ಹಾಕಿದಾನ. ಬೆಲ್ಲ ತರಾಕ ಮಗನ್ನ ಹುಬ್ಬಳ್ಳಿ ಕಳಿಸ್ಯಾನ. ಅಷ್ಟನ್ಕೂಡದ ಸಿದ್ಧಾರೂಢರು ಆ ವಡ್ರು ಹುಚ್ಚಪ್ಪನ ದಾಸೋಹಕ್ಕೆ ಬಂದರು. ಅಪ್ಪವ್ರು ಬಂದ್ರು ಅಂತ ಹೇಳಿಕಾರ ಭಾಳ ಪ್ರೀತಿಯಿಂದ ಅವ್ರನ್ನ ಕರ್ಕೊಂಡು ಅವ್ರ ಪಾದ ಪೂಜೆ ಮಾಡಿ, ನಾ ಧನ್ಯನಾದ್ನೆಪ್ಪ, ಇಂಥ ದೊಡ್ಡ ಜಾತ್ರೆ ಒಳಗೆ ಮುನ್ನೂರು ದಾಸೋಹಗಳು ಬಂದಾವು, ಅದ್ರೊಳಗೆ ನನ್ನ ದಾಸೋಹಕ್ಕೆ ಬಂದ್ಯಾ, ನಾನ ಧನ್ಯನಾದಿ ಅಂದ ವಡ್ರು ಹುಚ್ಚಪ್ಪ. ಸಿದ್ಧಾರೂಢರಂದ್ರು, ನಿಂದ ಸಜ್ಜಕ್ಕೆ ತಯಾರಾಗೈತೇನೋ ಅಂತಂದ್ರು. ಇನ್ನೂ ಇಲ್ರಿಪ್ಪ, ರವಾ ಕುದಿಯಾಕ ಹಾಕಿದ್ದೀನಿ, ಬೆಲ್ಲ ತರಕ್ ಕಳಿಸೀನಿ ಅಂದ. ಆವಾಗ ಸಿದ್ಧಾರೂಢರಂದ್ರು, ಅಲ್ಲಿ ಐತಲ್ಲೋ ಬೆಲ್ಲ, ಒಂದಿಷ್ಟು ಚಾಕ್, ಒಂದಿಷ್ಟ ಕಣ್ಣಿ ಇಷ್ಟ ಇಟ್ಟಿದ್ದ. ಸಿದ್ಧಾರೂಢರಂದ್ರು, ಐತಲ್ಲೋ ಬೆಲ್ಲ ಅಂದ್ರೆ, ಯಪ್ಪ ಅದು ಇಷ್ಟ ಐತ್ರಿ, ಒಂದು ಚೀಲ ಒಂದು ಕ್ವಿಂಟಲ್ ರವಾ ಐತ್ರಿಪ್ಪ, ಸಾಲುದಿಲ್ಲ, ನಾಲ್ಕು ಮಂದಿಗೆ ಚಹಾ ಮಾಡಾಕತ್ತ ಅಷ್ಟ ಅಂದ. ಇರ್ಲಿ ಬಾರೋ ಅಷ್ಟ ಸಾಕಂಥೇಳಿ ಇಷ್ಟ ಬೆಲ್ಲ ಒಂದು ಕ್ವಿಂಟಲ್ ರವಾಕ್ಕ ಹಾಕಿ ಕುದಿಯೋ ರವಾದೊಳಗೆ ತಮ್ಮ ಕೈ ಹಾಕಿ ತಿರುವಿದಾರ ಸಿದ್ಧಾರೂಢರು. ತಿರುವಿ ಸ್ವತಃ ಅವನಿಗೆ ಕೈಗೆ ಹತ್ತಿದ್ದನ್ನ ತಿಂದು ನೋಡೋ ಇದನ್ನ ಅಂತ ಹೇಳ್ತಾರ ವಡ್ರ ಹುಚ್ಚಪ್ಪಗ. ವಡ್ರ ಹುಚ್ಚಪ್ಪ ಬಾಯಿಗೆ ಹಚ್ಕೊಂಡು ನೋಡ್ತಾನ, ಎಲ್ಲಾರ್ಕಿಂತ ಹೆಚ್ಚು ರುಚಿಯಾಗ್ಯದ. ಯಪ್ಪ, ಇದು ನಿನ್ನ ಲೀಲಾ, ಇದು ನಿನ್ನ ಪವಾಡ ಅಂದವ. ಅವಾಗ ಸಿದ್ಧಾರೂಢರಂದ್ರು, ಇದು ನನ್ನ ಲೀಲಾನೂ ಅಲ್ಲ, ನನ್ನ ಪವಾಡನೂ ಅಲ್ಲಪ್ಪ, ನೀ ಇಟ್ಟಿರುವಂತಹ ಗುರುಭಕ್ತಿ, ಏನು ನೀ ನಿಷ್ಕಾಮವಾದಂಥ ಭಕ್ತಿಯನ್ನು ಸದ್ಗುರುನಾಥನ ಮೇಲೆ ಮಾಡಕತ್ತಿ, ಆ ಭಕ್ತಿನ ಈ ಲೀಲೆಯನ್ನು ಮಾಡಿ ತೋರ್ಸೈತಿ ಅಂತ ಹೇಳಿದಂಥ ವಿಶಾಲ ಹೃದಯ ಸದ್ಗುರು ಸಿದ್ಧಾರೂಢರಿವರು.
ಶಿವರಾತ್ರಿ ಜಾತ್ರೆ ಒಳಗೆ ಲಕ್ಷೋಪಲಕ್ಷ ಜನ ಬಂದಾರ. ಎಲ್ಲಿ ನೋಡಿದಲ್ಲಿ ಪ್ರಸಾದ ನಡೆದೈತಿ. ಬರೇ ಮಠದ ದಾಸೋಹ ಅಷ್ಟ ಅಲ್ದ ಮುನ್ನೂರು ದಾಸೋಹಗಳು ಬಂದವು ಹೊರಗೆ. ಎಲ್ಲ ಕಡೆ ಊಟ ಪ್ರಸಾದ ನಡೆದೈತಿ. ಪುಂಡಿ ಪಲ್ಯ ರೊಟ್ಟಿ, ಗೋಧಿ ಹುಗ್ಗಿ, ಅನ್ನ ಸಾರು, ಯಾರಿಗೆ ಏನು ತಿಳಿತೈತಿ ಎಲ್ಲ ಪ್ರಸಾದ ಮಾಡ್ಸಾಕತ್ತಾರ. ಮಠ ಬಿಟ್ಟ ದೂರ ಒಂದು ಕಿಲೋಮೀಟರ್ ಆಚೆ ಕಡೆ ಒಬ್ಬ ದಾಸೋಹವನ್ನು ಮಾಡಿದ್ದ. ಗೋಧಿ ಹುಗ್ಗಿ ಬಹಳ ರುಚಿಯಾಗಿತ್ತು ಅಂತ ಹೇಳಿ ತಿಳ್ಕೊಂಡು ಒಬ್ಬ ಬಡವ ಹೆಣ್ಮಗಳು ತನ್ನ ಮನೆಗೆ ಮಕ್ಕಳಿಗೆ ಒಯ್ಬೇಕಂತೇಳಿ ಒಂದಿಷ್ಟು ಡಬ್ಬಿ ಒಳಗೆ ಪ್ರಸಾದ ಹಾಕೊಂತು. ಅದನ್ನು ನೋಡಿ ಒಬ್ಬ ಬಂದು ಕಪ್ಪಾಳೆ ಹೊಡೆದು ಬಿಟ್ಟ ಆ ಹೆಣ್ಮಗಳಿಗೆ. ಹೆಣ್ಮಗಳ ಪಾಪ ದುಃಖ ಮಾಡಿಕೊಂಡು ಸುಮ್ಮನೆ ಹೋದ್ಲು. ಜಾತ್ರೆ ಮುಗೀತು, ರಥೋತ್ಸವ ಮುಗೀತು. ಸಿದ್ಧಾರೂಢರು ಸಾಯಂಕಾಲ ದಿನ ಒಂದು ಗ್ಲಾಸ್ನೊಳಗೆ ಜೋಳದ ಅಂಬ್ಲಿ ಅಷ್ಟೇ ಕುಡಿತಿದ್ರಂತವ್ರು. ಆವಾಗ ರಾಚಪ್ಪ ಸಿದ್ಧಾರೂಢರಿಗೆ ರಾತ್ರಿ ಜೋಳದ ಅಂಬ್ಲಿ ತಗೊಂಡು ಬಂದ. ಯಪ್ಪ ಪ್ರಸಾದ ಮಾಡ್ರಿ ಅಂದ. ಬ್ಯಾಡಪ್ಪ ಅಂತಂದ್ರೆ ಸಿದ್ಧಾರೂಢರು. ಯಾಕ್ರಿಪ್ಪ ಆರಾಮಿಲ್ಲನ? ಆರಾಮಾಯ್ತಪ್ಪ. ಯಪ್ಪ ಹೊಟ್ಟೆ ಹಸಿವಾಗಿಲ್ಲ? ಹಸಿವೆ ಆಗೈತಪ್ಪ. ಮತ್ತು ಯಾಕೆ ಉಣ್ಣುವಲ್ರಿ ಅಂತಂದ. ಬ್ಯಾಡಪ್ಪ ಅಂದರು. ಹೊರಗೆ ಬಂದಕ್ಯಾರ ಅಲ್ಲಿದ್ದಂಥ ಎಲ್ಲ ಹಿರಿಯರಿಗೆ ಹೇಳಿದ, ಸಿದ್ಧಾರೂಢರು ಯಾಕೋ ಪ್ರಸಾದ ಮಾಡವಲ್ರು ಅಂತ ಹೇಳಿ. ಎಲ್ಲ ಹಿರಿಯರು ಸಿದ್ಧಾರೂಢರ ಕಡೆ ಬಂದರು. ಯಪ್ಪ ಯಾಕೆ ಪ್ರಸಾದ ಮಾಡವಲ್ರಿ ಅಂತ ಕೇಳಿದರು. ಆವಾಗ ಸಿದ್ಧಾರೂಢರು ಒಂದು ಮಾತಂದ್ರು, ಏನಂದ್ರೆ, ನಾ ಪ್ರಸಾದ ಮಾಡಿದ್ರೆ ನಿಮಗೆ ಕಡಿಮೆ ಬೀಳಬಾರ್ದು ಅಂತ ಹೇಳಿ ನಾ ಪ್ರಸಾದ ಮಾಡಿಲ್ಲ ಅಂದರು. ಆ ಹೆಣ್ಮಗಳಿಗೆ ಹೊಡೆದಾಗ ಆ ವ್ಯಕ್ತಿ ಏನಂದಿದ್ದಂದ್ರೆ, ಲಕ್ಷ ಗಂಟ್ಲೆ ಜನ ಬಂದಾರ, ಹೊಟ್ಟೆತುಂಬ ಊಟ ಮಾಡೋದು ಅಷ್ಟ ಅಲ್ದ ಮನಿಗಿನೂ ತುಂಬಿಕೊಂಡು ಹೋದ್ರೆ ಹೆಂಗೆ ಸಾಲಬೇಕು ಅಂತ ಹೊಡೆದಿದ್ದ. ಅವಾಗ ಹೇಳಕತ್ತಾರ, ನಿಮಗೆ ಕಡಿಮೆ ಬೀಳಬಾರ್ದಂತ ನಾವು ಉಂಡಿಲ್ಲ ಅಂದರು. ಅದನ್ನು ಕೇಳಿದ ಕೂಡಲೇ ಯಾವ ವ್ಯಕ್ತಿ ಹೊಡೆದಿದ್ದ ಅಲ್ಲೇ ಇದ್ದ. ಸಾಷ್ಟಾಂಗ ನಮಸ್ಕಾರ ಮಾಡಿದ, ತಪ್ಪಾತ್ರಿಪ್ಪ ಅಂತಂದ. ಅವಾಗ ಹೇಳ್ತಾರ, ನೋಡಪ್ಪ ಇದು ಸಿದ್ಧಾರೂಢರ ಮಠ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿಕಾರ ಹೇಳಿಲ್ಲೇನೋ ಬಸವಣ್ಣನವರು. ಮಾಡವ, ಕೊಡವ, ನೀಡವ ಬ್ಯಾರೆ ನಣ ಅದಾವ. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿಪ್ಪ. ನಿಷ್ಠೆಯಿಂದ ನಿಮ್ಮ ಸೇವಾ ಒಂದ ಮಾಡ್ರಿ, ಯಾರ ಮನಸ್ಸನ್ನೋ ನೋಸ್ಬ್ಯಾಡ್ರಿ ಈ ಮಠದೊಳಗ ಅಂತ ಹೇಳಿಕಾರ ಭಕ್ತರಿಗೆ ಆಶೀರ್ವಾದ ಮಾಡಿದಂಥ ಪುಣ್ಯಾತ್ಮರು ಸಿದ್ಧಾರೂಢರು. ಒಂದು ಎರಡು ಎಷ್ಟು ಲೀಲೆಗಳನ್ನು ಮಾಡಿದರು. ಕೈಲಾಸ ಮಂಟಪ ಕಟ್ಟುವಂತಹ ಕಾಳಪ್ಪನಿಗೆ ಮರು ಜನ್ಮವನ್ನು ನೀಡಿ ಒಳ್ಳೆ ಅವನ ಆಯಸ್ಸನ್ನು ಹೆಚ್ಚು ಮಾಡಿದರು. ಸಪಾರಿ ತುಕ್ಕವ ಮಾಡುವಂತಹ ಸೇವೆಗೆ ಮೆಚ್ಚಿ ಆಕೆಗೆ ತುಕಡಿ ತುಕ್ಕವು ಅಂತ ಹೆಸರಿಟ್ಟು ಆಕಿ ಮನೆಗೆ ಹೋಗಿಕ್ಯಾರ ಆಕೆಗೆ ಮೋಕ್ಷವನ್ನು ದಯಪಾಲಿಸಿ ಬಂದರು. ರುಕುಮಾಬಾಯಿ ಅಂತ ಹೇಳಿಕ್ಯಾರ ದುಃಖದಿಂದ ಭರಿತಳಾದಂಥ ಒಬ್ಬ ಭಕ್ತಳನ್ನು ಆಶೀರ್ವದಿಸಿ ಅವಳಿಗೆ ಸಂಪೂರ್ಣವಾದ ಜ್ಞಾನವನ್ನು ತುಂಬಿ, ನೋಡುವ ನೀನು ರುಕುಮಾಬಾಯಿ ಅಲ್ಲ, ಕಲಾವತಿ, ಜಗತ್ತಿನೊಳಗೆ ನಿನ್ನ ಕೀರ್ತಿ ಹಬ್ಬತತಿ, ಗುರು ಚರಿತ್ರವನ್ನು ಗುರು ಮಹಿಮೆಯನ್ನು ಜಗತ್ತಿಗೆ ಸಾರಂತ ಆಶೀರ್ವದಿಸಿದಂತಹ ಮಹಾಜ್ಞಾನಿ ಅಕ್ಕಲಕೋಟಿ ಶರಣಪ್ಪನವರನ್ನ ನದಿ ಒಳಗೆ ಬಿದ್ದಾಗ ಹೋಗಿ ರಕ್ಷಣೆ ಮಾಡಿದಂತಹ ಆಪದ್ಬಾಂಧವ, ವಿಷ ಕೊಟ್ಟವಳ ವಿಷವನ್ನು ಅಮೃತ ಅಂತ ಹೇಳಿಕರ ಸ್ವೀಕಾರ ಮಾಡಿದಂತಹ ನೀಲಕಂಠ. ಯಾರು ದುಃಖದೊಳಗಿದ್ರೂ ಸಹಿತ ನೋಡೋಕ್ಕಾಗೋದಿಲ್ಲ, ಎಲ್ಲರೂ ಸಹಿತ ಸುಖದಿಂದ ಇರಲಿ, ಎಲ್ಲರೂ ಆನಂದದಿಂದ ಇರಲಿ, ಯಾರಿಗೂ ನೋವಾಗಬಾರ್ದು ಅಂತ ಹೇಳಿಕ್ಯಾರ ಯಾವಾಗಲೂ ಸಹಿತ ಜಗತ್ ಕಲ್ಯಾಣದ ಚಿಂತನೆ ಒಳಗನ ಇರುವಂತಹ ಕರುಣಾಮಯಿ ಸದ್ಗುರು ಈ ಸಿದ್ಧಾರೂಢರು. ಸಿದ್ಧಾರೂಢ ಅಪ್ಪುಗಳು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ದೇಹ ಬಿಡೋ ಸಮಯದೊಳಗ, ಯಪ್ಪ ನಮ್ಮನ್ನು ಬಿಟ್ಟು ಹೋಗ್ಬೇಡ್ರಿ, ನಿಮ್ಮ ಅನುಗ್ರಹ, ನಿಮ್ಮ ದರ್ಶನ, ನಿಮ್ಮ ಒಂದು ಅಮೃತವಾಣಿಗಳನ್ನು ಕೇಳಲಾರ್ದ ನಮಗೆ ಬದುಕಾಕ ಸಾಧ್ಯ ಇಲ್ಲ ಅಂತ ಹೇಳಿಕಾರ ಭಕ್ತರು ಅಳತಿದ್ರಂತ. ಅವಾಗ ಸಿದ್ಧಾರೂಢರು ಒಂದು ಮಾತು ಹೇಳಿದಾರೆ, ಏನಂದ್ರೆ, ನನ್ನ ನಂತರ ನನ್ನನ್ನು ಗುರುನಾಥಾರೂಢನಲ್ಲಿ ಕಾಣ್ರಿಪ್ಪ ಅಂತ ಹೇಳಿದರು. ಗುರುನಾಥಾರೂಢನಲ್ಲಿ ಕಾಣ್ರಿ. ಗುರುನಾಥಾರೂಢ ಅಂದ್ರೆ ಬ್ಯಾರೆ ಅಲ್ಲ, ನಾ ಅಂದ್ರೆ ಬ್ಯಾರೆ ಅಲ್ಲ.
ಈ ಸಮಾಧಿ ಒಳಗೆ ನನ್ನ ಎಲುಬುಗಳು ಇರ್ತಾವ. ನೋಡ್ರಿ, ಈ ಸಮಾಧಿ ಒಳಗೆ ನನ್ನ ಎಲುಬುಗಳು ಇರ್ತಾವ. ನಾ ಶರೀರ ಸಹಿತವಾಗಿ ಇದ್ದಾಗ ಎಷ್ಟು ಕೆಲಸ ಮಾಡ್ತಿದ್ನೋ ಅದರ ಹತ್ತು ಪಟ್ಟ ಹೆಚ್ಚು ಕೆಲಸವನ್ನ ಈ ಸಮಾಧಿ ಒಳಗೆ ಇರುವಂತಹ ಎಲುಬುಗಳು ಮಾಡ್ತಾವಪ್ಪ ಅಂತ ಹೇಳ್ಕಾರ ಭಕ್ತರಿಗೆ ಅಭಯವನ್ನು ಕೊಟ್ಟರು. ಈ ಸಮಾಧಿ ಅಂದ್ರೆ ಸಾಮಾನ್ಯ ಅಲ್ಲ. ಸಾಕ್ಷಾತ್ ಸಿದ್ಧಾರೂಢರದಾರ. ಬರೇ ಒಂದೊಂದು ಹಲ್ಲು ಬೇಕಾದ ಮಾಡೈತಿ. ಈ ಸಮಾಧಿ ಅದರೊಳಗೆ ಸಾಕ್ಷಾತ್ ಸಿದ್ಧಾರೂಢರ ಪವಿತ್ರವಾದಂಥ ದೇಹ ಐತಿ. ಅವರೇ ಹೇಳಿದಾರ, ಇದು ಕೇವಲ ಸಮಾಧಿ ಅಲ್ಲಪ್ಪ, ನಾನೇ ಇದರೊಳಗದನಿ, ಇದು ಚಿಂತಾಮಣಿ ಚಿಂತಾಮಣಿ ಅಂತ ಹೇಳಿದರು. ಈ ಒಂದು ಸಿದ್ಧಾರೂಢಪ್ಪನ ಸಮಾಧಿ ಒಳಗಿರುವಂಥ ಆ ಸಿದ್ಧಾರೂಢಪ್ಪನ ಪವಿತ್ರವಾದಂಥ ದೇಹ ಬಹಳ ಶಕ್ತಿಯುತವಾದಂಥದ್ದು, ಬಹಳ ತಪಸ್ಸನ್ನು ಆಚರಿಸಿ ಗಟ್ಟಿಯಾದಂತಹ ಪರಬ್ರಹ್ಮ ಶಕ್ತಿ. ಈ ಸಮಾಧಿಯನ್ನು ಮುಟ್ಟಿ ನಮಸ್ಕಾರ ಮಾಡುವಂಥ ಭಾಗ್ಯ ನಮಗೆ ಸಿಗಾಕತ್ತೈತಲ್ಲ, ನಾವು ಎಷ್ಟು ಪುಣ್ಯ ಮಾಡಿದೆವು ನೋಡ್ರಿ. ಶಿವರಾತ್ರಿ ಸಮೀಪ ಬಂತು, ಅಜ್ಜನ ಜಾತ್ರೆ ಬಂತು. ಶಿವರಾತ್ರಿಯನ್ನ, ಅಜ್ಜನ ಜಾತ್ರೆಯನ್ನ ಬಹಳ ಭಕ್ತಿಯಿಂದ ಮಾಡೋಣ. ಹಗಲಿ ರಾತ್ರಿ ಸಿದ್ಧಾರೂಢರ ಸ್ಮರಣೆಯನ್ನು ಮಾಡೋಣ. ಈ ಒಂದು ಪವಿತ್ರವಾದಂಥ ಸಮಾಧಿಯನ್ನ ಮುಟ್ಟಿ ನಮಸ್ಕಾರ ಮಾಡಿ, ಕರುಣಾಮೂರ್ತಿ ನಿನ್ನ ಕೃಪಾ ಯಾವಾಗಲೂ ನಮ್ಮ ಮೇಲೆ ಇರಲಿಪ್ಪ ಅಂಥೇಳಿ ಬೇಡ್ಕೊಳ್ಳೋನು. ಹಗಲಿ ರಾತ್ರಿ ಅವನ ಸ್ಮರಣೆಯನ್ನು ಬಿಟ್ಟು ಬದುಕುವುದು ಬೇಡ. ಯಾವಾಗಲೂ ಅವನಂತೆಕ ಇಷ್ಟ ಬೇಡ್ಕೊಳ್ಳೋದು ಏನಂದ್ರೆ, ಸಿದ್ಧಾರೂಢಜ್ಜ ನಿನ್ನ ಬಿಟ್ಟು ನಾವಿಲ್ಲ, ನೀ ಇಲ್ಲ ಅಂದ್ರೆ ನಮ್ಮ ಜೀವನನೇ ಇಲ್ಲ. ನೀ ಯಾವ ರೂಪದೊಳಗರೆ ಇರುವಲ್ಲಿ, ನೀ ಎಲ್ಲರೇ ಇರುವಲ್ಲಿ, ನಿನ್ನ ಹೃದಯದೊಳಗ ಒಂದು ಮೂಲಿ ಒಳಗ ಈ ಪಾಮರರಿಗೆ ಜಾಗ ಕೊಡಪ್ಪ, ನಿನ್ನ ಆಶೀರ್ವಾದ ಸದಾಕಾಲ ಇರಲಿ, ನಿನ್ನ ಕೃಪಾದೃಷ್ಟಿ ಹಿಂಗೆ ಇರಲಿಪ್ಪ ಅಂಥೇಳಿ ನಿನ್ನ ಶ್ರೀಚರಣಕ್ಕೆ ಬೇಡಿ ನನ್ನ ಎರಡು ಮಾತಿನ ಪುಷ್ಪಗಳನ್ನು ನಿನ್ನ ಶ್ರೀಚರಣಕ್ಕನ ಅರ್ಪಿಸ್ತೇನೆ.